Hello friends, welcome back to my channel. Gruhalakshmi related ಮತ್ತೊಂದು ಯೂಸ್ಫುಲ್ ವಿಡಿಯೋಗೆ ನಿಮಗೆ ಸ್ವಾಗತ. ನಿನ್ನೆ ಒಂದು ನಾನು ವಿಡಿಯೋ ಹಾಕಿದ್ದೆ ಗೃಹಲಕ್ಷ್ಮಿಗೆ ಸಂಬಂಧಪಟ್ಟದ್ದು. gruhalakshmi ಹಣ ಕೊನೆಗೂ ಜಮೆ ಆಗ್ತಾ ಇದೆ. ನಿನ್ನೆಯಿಂದಾನೇ ಅಮೌಂಟ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅನ್ನೋದು ಕೂಡ ಮಾಹಿತಿನ ತಿಳಿಸ್ಕೊಟ್ಟಿದ್ದೆ. ಇದ್ರ ಜೊತೆ ನಿನ್ನೆ ಇನ್ನೊಂದು ಮಾಹಿತಿ ಸಿಕ್ಕಿತ್ತು, ಅದ್ರ ಬಗ್ಗೆ ಈ ವಿಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ, ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ನಾನು ವಿಡಿಯೋದಲ್ಲಿ ಹೇಳಿರೋ ಹಾಗೆ gruhalakshmi ಒಂದು ಕಂತಿನ ಹಣ ಬರುತ್ತೆ ಅನ್ನೋ ಮಾಹಿತಿ ನಮಗೆ ಸಿಕ್ಕಿತ್ತು. ಅದು ಒಂದು ಪೇಪರಲ್ಲಿ ಬಂದಿದ್ದು ಇನ್ಫಾರ್ಮೇಷನ್ನ ನಾನು ನಿಮಗೆ ತಿಳಿಸಿದ್ದೆ. gruhalakshmi ಹಣ ಏನಿತ್ತು ಅದು ಮೊದಲನೇ ಹಂತದಲ್ಲಿ ಇಪ್ಪತ್ತಾರು ಲಕ್ಷದ ಅರವತ್ತೈದು ಸಾವಿರ ಜನ ಮಹಿಳೆಯರಿಗೆ ಅಮೌಂಟ್ ಬರುತ್ತೆ. ಅದಾದಮೇಲೆ ಬಾಕಿ ಉಳಿದಂತಹ ಮಹಿಳೆಯರಿಗೆ ಹಣ ಬರುತ್ತೆ. ಒಟ್ಟು ಐನೂರ ಮೂವತ್ತ್ಮೂರು ಕೋಟಿ ಹಣ ಪಾವತಿಯಾಗಿದೆ ಅನ್ನೋ ಮಾಹಿತಿನ ತಿಳಿಸ್ಕೊಟ್ಟಿದ್ದೆ. ಅದಕ್ಕೆ ಸಂಬಂಧಪಟ್ಟಂತಹ ಏನೇನು ಬೇಕಿತ್ತು ಡಾಕ್ಯುಮೆಂಟ್ಸ್ನ ಅದು ಕೂಡ ತಿಳಿಸಿದ್ದೆ. ಅದು ಒಂದು ಪೇಪರ್ ನೋಟಿಫಿಕೇಶನ್ ಕೂಡ ತಿಳಿಸಿದ್ದೆ. ಅದೇ ರೀತಿ ನಿನ್ನೆ ನಡೆದಂತಹ ಮಂಡ್ಯದಲ್ಲಿ Congress ಜನಾಂದೋ ಜನಾಂದೋಲನ ಕಾರ್ಯಕ್ರಮದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು gruhalakshmi ಸಂಬಂಧಪಟ್ಟಂತೆ ಇನ್ನೊಂದು ಮುಖ್ಯವಾದ ಮಾಹಿತಿನ ನೀಡಿದ್ದಾರೆ. ಅದು ಒಂದು ಖುಷಿ ಸುದ್ದಿ. ಏನಪ್ಪಾ ಅಂದರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಹಿಳೆಯರಿಗೆ ಸಹಾಯ ಆಗಲಿ ಅಂತನೋ ಅಥವಾ ಆ gruhalakshmi ಹಣ ಕೊಡಬೇಕಾಗಿತ್ತು ಕೊಡ್ತಾ ಇದ್ದೀವಿ ಅನ್ನೋ ಅರ್ಥದಲ್ಲೋ ಏನೋ, ಒಟ್ಟಾರೆಯಾಗಿ gruhalakshmi amount ಏನು ಬರಬೇಕಿತ್ತು ಎರಡೂ ಕಂತಿನ ಹಣನ ನಾವು ಜಮೆ ಮಾಡ್ತಾ ಇದ್ದೀವಿ ಅನ್ನೋ ಮಾಹಿತಿನ ತಿಳಿಸ್ಕೊಟ್ರು. ಹೌದು, ನಾವು ಒಂದು ಕಂತಿನ ಹಣ ಜೂನ್ ಕಂತಿನ ಹಣ ಮಾತ್ರ ಬರುತ್ತೆ ಅನ್ನೋ ಇನ್ಫಾರ್ಮೇಷನ್ ತಿಳಿಸಿದ್ದು. ಬಟ್ ಅಧಿಕೃತವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ ಎರಡೂ ಕಂತಿನ ಹಣ ನಾವು ಜಮೆ ಮಾಡ್ತೀವಿ, ಇವತ್ತಿನಿಂದನೇ ಜಮೆ ಮಾಡ್ತೀವಿ ಅಂತ ತಿಳಿಸಿದ್ರು. ಸೊ ನಿನ್ನೆ ಯಾರಿಗಾದರೂ ಅಮೌಂಟ್ ಬಂದಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನನಗೆ ಅಮೌಂಟು ರಿಸೀವ್ ಆಗಿದೆ ಅಂತ. ಬಟ್ ನಿನ್ನೆ ಅಷ್ಟೊಂದು ಜನ ಏನೋ ಅಮೌಂಟ್ ಬಂದಿರೋದ್ರ ಬಗ್ಗೆ ಮಾಹಿತಿ ಏನೂ ಸಿಕ್ಕಿರಲಿಲ್ಲ ನನಗೆ. ಸ್ವಲ್ಪ ನೈಟ್ವರೆಗೂ ಸರ್ಚ್ ಮಾಡಿದೆ ಏನಾದರೂ ಇನ್ಫಾರ್ಮೇಷನ್ ಸಿಗಬಹುದೇನೋ ಅಂತ. ಅಷ್ಟು if information ಏನೂ ಸಿಕ್ಕಿಲ್ಲ ಅಮೌಂಟ್ ಜಮೆ ಆಗಿರೋದ್ರ ಬಗ್ಗೆ. ಸೊ ನಿಮ್ಗೆ ಏನಾದರೂ ವಿಡಿಯೋ ನೋಡ್ತಿರೋರಿಗೆ ಅಮೌಂಟು ಬಂದಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ ಕೇಸ್ ಬಂದಿಲ್ಲ ಅಂದರೆ ಬಂದಿಲ್ಲ ಅಂತಲೂ ಕಮೆಂಟ್ ಮಾಡಿ ತಿಳಿಸಿ, ಆಗ ನಮಗೊಂದು ಕ್ಲಾರಿಫಿಕೇಷನ್ ಸಿಗುತ್ತೆ ಅಮೌಂಟ್ ಬಂದಿದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ. ಇನ್ನು gruhalakshmi amount ಯಾಕೆ ತಡ ಆಗಿತ್ತು ಅನ್ನೋದ್ರ ಬಗ್ಗೆ ಮಾತನಾಡಿದ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ತಾಂತ್ರಿಕ ದೋಷದಿಂದ ನಮಗೆ ಅಮೌಂಟು ಕ್ರೆಡಿಟ್ ಮಾಡಲಿಕ್ಕೆ ಆಗಿರಲಿಲ್ಲ, ಈಗ ನಾವು ಎರಡೂ ಕಂತಿನ ಹಣನ ಕನ್ ಕಂಟಿನ್ಯೂ ಆಗಿ ಹಾಕ್ತೀವಿ, ಜೊತೆಗೆ ಗ್ಯಾರಂಟಿ ಯೋಜನೆಗಳು ಏನಿದ್ದಾವೆ ಅದನ್ನು ಯಾವುದೇ ಕಾರಣಕ್ಕೂ ಕೂಡ ನಾವು ಕ್ಯಾನ್ಸಲ್ ಮಾಡೋದಿಲ್ಲ ಅನ್ನೋದನ್ನ ಕೂಡ ಮಾಹಿತಿ ನಿನ್ನೆ ಮಂಡ್ಯದಲ್ಲಿ ಅವರು ತಿಳಿಸಿದ್ರು. ಒಟ್ಟಾರೆಯಾಗಿ gruhalakshmi ಹಣ ಏನು ಬರಬೇಕಿತ್ತು ಎರಡು ಕಂತಿನ ಜೂನ್ ಮತ್ತು ಜುಲೈದು ಒಟ್ಟು ನಾಲ್ಕು ಸಾವಿರ ಅಮೌಂಟ್ನ ನಾವು ಒಟ್ಟಿಗೆ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ವರಮಹಾಲಕ್ಷ್ಮಿ ಹಬ್ಬದ ನಿರೀಕ್ಷೆಯಲ್ಲಿದ್ದ ಮಹಿಳೆಯರಿಗೆ ಒಂದು ಕಡೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬಹುದು. ಹಬ್ಬದ ಖರ್ಚಿಗಾಯಿತು ಅಂದ್ಕೊಳ್ಳಿ, ಅಥವಾ ಕೆಲವರು ಅದರಲ್ಲಿ ಬಹಳ ಕಮಿಟ್ಮೆಂಟ್ ಇಟ್ಕೊಂಡಿರ್ತಾರೆ, ಅಥವಾ ಮನೆ ಕೆಲಸಕ್ಕೆ ಅವ್ರಿಗೆ ಪರ್ಸ್ನಲ್ ಯೂಸ್ಗೆ ಬೇಕಾಗಿತ್ತು ಅನ್ನೋರ್ಗೂ ಕೂಡ ಇದೊಂದು ಗುಡ್ ನ್ಯೂಸು. ಒಟ್ಟಾರೆಯಾಗಿ ಏನು ಹೇಳಪ್ಪ ಹೇಳೋದಪ್ಪ ಅಂದರೆ, ಎರಡು ಕಂತಿನ ಹಣ ಒಟ್ಟಿಗೆ ಜಮೆ ಆಗ್ತಿದೆ. ನಿನ್ನೆ ನಾನು ಒಂದು ವಿಡಿಯೋದಲ್ಲಿ ಒಂದು ಕಂತಿನ ಹಣ ಮಾತ್ರ ಬರುತ್ತೆ ಅನ್ನೋದನ್ನ ಹೇಳಿದೆ. ಬಟ್ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಅಧಿಕೃತವಾಗಿ ಹೇಳಿದ್ದಾರೆ ಎರಡು ಕಂತಿನ ಹಣ ನಾವು ಜಮೆ ಮಾಡ್ತೀವಿ ಅಂತ. ಇದ್ರ ಸಂಬಂಧಪಟ್ಟಂತೆ ನಮ್ಮ ಮುಖ್ಯಮಂತ್ರಿಯವ್ರನ್ನ ಮತ್ತು ಡಿ ಸಿ ಎಮ್ ಅವ್ರನ್ನ ಕೂಡ ಬಹಳಷ್ಟು ಜನ ಕೇಳ್ತಾ ಇದ್ರಂತೆ, gruhalakshmi ಹಣ ಬಂದಿಲ್ಲ ಬಂದಿಲ್ಲ ಅಂತ. ಅದನ್ನು ಕೂಡ ನಿನ್ನೆ ಅವರು ಮಾತಾಡಬೇಕಾದ್ರೆ ಮೆನ್ಷನ್ ಮಾಡಿದರು. ನಮ್ಮ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಅವ್ರನ್ನ ಕೇಳ್ತಾ ಇದ್ರಂತೆ, gruhalakshmi ಹಣ ಇನ್ನೂ ಬಂದಿಲ್ಲ, ಎರಡು ತಿಂಗಳು ಹಣ ಬರಬೇಕು ಅಂತ. ನಾನು ಹೇಳ್ತಾ ಇದ್ದೀನಿ, ಇಲಾಖೆಯ ಮಂತ್ರಿಯಾಗಿ gruhalakshmi ಹಣ ಏನು ಬರಬೇಕಿತ್ತು ಅದು ನಾವು ಈಗಾಗಲೇ ಡಿ ಬಿ ಟಿಗೆ ಕಳಿಸಿದ್ದೀವಿ, ಅಮೌಂಟು ಕ್ರೆಡಿಟ್ ಆಗುತ್ತೆ, ಇವತ್ತಿಂದನೇ ನಿಮಗೆ ಅಮೌಂಟ್ ಕ್ರೆಡಿಟ್ ಆಗುತ್ತೆ. ಎರಡು ಸಾವಿರ ಜೊತೆಗೆ ಇನ್ನೂ ಎರಡು ಸಾವಿರ ಜೂನ್ ಮತ್ತು ಜುಲೈ ಎರಡು ಕಂತಿನ ಹಣ ಬರುತ್ತೆ ಅನ್ನೋ ಮಾಹಿತಿನ ನಿನ್ನೆ ತಿಳಿಸ್ಕೊಟ್ಟಿದ್ದಾರೆ. ಇದಿಷ್ಟು gruhalakshmiಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿತ್ತು. ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.